ನಾನಿವತ್ತ ನಿಮ್ಮ ಸಲುವಾಗಿನ ಕರ್ಡ್ ರೈಸನ್ನು ಮಾಡಾಹತ್ತೇನಿ. ಇದು ಯಾವ ಸ್ಟೈಲ್ ಒಳಗಪ್ಪ ಅಂದ್ರೆ ಹೋಟೆಲ್ ಸ್ಟೈಲು ಅನ್ಬೋದು, ರೆಸ್ಟೋರೆಂಟ್ ಸ್ಟೈಲು ಅನ್ಬೋದು, ಧಾಬಾ ಸ್ಟೈಲು ಅನ್ಬೋದು. ಈ ಮೂರಕ್ಕೂ ಮೀರಿ ಅದರ ಅಪ್ಪಣ್ಣಂಗೆ ನಾನಿವತ್ತು ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ. ಬರೇ ಮೂರ ಮೂರು ಸ್ಟೆಪ್ ಅದವು, ಭಾಳ ಏನಿಲ್ಲ. ಒಂದು ಒಗ್ಗರ್ಣೆ ಹಾಕೊಳ್ಳೋದೈತಿ, ಒಂದು ಮಿಕ್ಸ್ ಮಾಡ್ಕೊಳ್ಳೋದೈತಿ, ಒಂದು ಸ್ವಲ್ಪ ಅನ್ನನ ಸ್ಮ್ಯಾಶ್ ಮಾಡ್ಕೊಳ್ಳೋದೈತಿ. ಈ ಮೂರು ಸ್ಟೆಪ್ಸನ್ನು ನೀವು ನನ್ನ ಪ್ರಕಾರ ಅಂದ್ರೆ ನಾ ಹೆಂಗೆ ಮಾಡ್ತೇನೆ ಹಂಗೆ ನೀವು ಮಾಡಿದ್ರಂದ್ರೆ ರೆಸ್ಟೋರೆಂಟ್ ಸ್ಟೈಲ್ಕಿಂತ ಮುಂದಿಂದ ಅದ್ರ ಅಪ್ಪನ ಹಂಗೆ ಟೇಸ್ಟ್ ಬರ್ತೈತಿ. ಬರೀ ಹಂಗಿತ್ತಂದ್ರೆ ಇನ್ಯಾಕೆ ತಡ ಮಾಡೋದು, ಕರ್ಡ್ ರೈಸನ್ನು ಮಾಡೋಣಂತ. ಫಸ್ಟಿಗೆ curd rice ಮಾಡೋಕೆ ರೈಸ್ ಭಾಳ ಇಂಪಾರ್ಟೆಂಟ್. ರೈಸನ್ನು ನಾನಿಲ್ಲೇ ಮನೆ ಒಳಗೆ ಮಾಡಿದ್ದ ಅಂದ್ರೆ ಬೆಳಗ್ಗೆ ಮಾಡಿರ್ತಕ್ಕಂಥ ಅನ್ನನ ತೊಗೊಂಡೇನಿ. ಒಂದು ಚಮಚೆ ತೊಗೊಂಡು ಅನ್ನನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ನೋಡ್ರಿ, ಅನ್ನ ಈ ರೀತಿಯಾಗಿ ಸ್ಮ್ಯಾಶ್ ಆದಮೇಲೆ ಇದಕ್ಕೆ ನಾನೀಗ 1 ಕಪ್ನಷ್ಟ ಮೊಸರನ್ನ ಆ್ಯಡ್ ಮಾಡ್ಕೊಳಕತ್ತೇನಿ. ಮೊಸರು ಹಾಕೊಂಡು ಈಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ನೋಡ್ರಿ, ಇದು ಮಿಕ್ಸ್ ಆದಮೇಲೆ ನೆಕ್ಸ್ಟ್ ಈಗ ಇದಕ್ಕೆ 1 ಕಪ್ನಷ್ಟ ಹಾಲನ್ನು ಹಾಕೋಬೇಕು. ಹಾಲಂತೂ ಇದಕ್ಕೆ ಕಂಪಲ್ಸರಿ ಹಾಕಬೇಕು, ಅಂದ್ರೆ ಟೇಸ್ಟ್ ಬರ್ತೈತಿ. ಮೊಸರಷ್ಟ ಹಾಕಿದ್ರೆ ಏನಾಕೈತಿ, ಭಾಳ ಹುಳಿ ಆಕೈತಿ. ಹಿಂಗಾಗಿ ಇದಕ್ಕೆ ನಾವು 1 ಕಪ್ನಷ್ಟ ಹಾಲನ್ನು ಆ್ಯಡ್ ಮಾಡ್ಕೊಳ್ಳೋಣ. ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೇನಾದರೂ ಇದು ಭಾಳ ಗಟ್ಟಿ ಗಟ್ಟಿ ಅನ್ಸಾಕತ್ತಿತ್ತಂದ್ರೆ ಇನ್ನೊಂದು ಸ್ವಲ್ಪ ಹಾಲು ಮತ್ತು ಮೊಸರನ್ನ ಆ್ಯಡ್ ಮಾಡ್ಕೊರಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು. ನೋಡ್ರಿ, ನಮ್ದಂತೂ ಈಗ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿ ಬಂದೈತಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಳಕತ್ತೇನಿ. ಉಪ್ಪು ಹಾಕೊಂಡು ಮತ್ತೀಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಈಗ ಇದಕ್ಕೆ ದಾಳಂಬ್ರಿ ಹಣ್ಣನ್ನು ಹಾಕೊಳಕತ್ತೇನೆ ನಾನು. ಒಂದು ಅರ್ಧ ದಾಳಂಬ್ರಿ ಹಣ್ಣನ್ನು ಹಾಕೊಳಕತ್ತೇನೆ ನಾನು. ನೆಕ್ಸ್ಟ್ ಗ್ರೇಪ್ಸನ್ನು ಹಾಕೊಳಕತ್ತೇನೆ ನಾನು. ಇದೊಂದು 15ರಿಂದ 20 ಗ್ರೇಪ್ಸನ್ನು ಹಾಕೊಳಕತ್ತೇನೆ. ಇದನ್ನ ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಇನ್ನೊಂದು ಲಾಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ ಇದಕ್ಕೊಂದು ಒಗ್ಗರ್ಣೆ ಕೊಡ್ಬೇಕಾ. ನೋಡ್ರಿ, ಒಗ್ಗರ್ಣೆ ಕೊಡಕ ನಾನಿಲ್ಲೇ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಗ್ಯಾಸ್ ಮೇಲೆ ಒಂದು ಒಗ್ಗರ್ಣೆ ಸೌಟನ್ನು ಇಟ್ಕೊಂಡೇನಿ. ಈಗ ಅದ್ರೊಳಗೆ ಎಣ್ಣಿನ ಹಾಕೊಳಕತ್ತೇನಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಆದ್ರೆ ಸಾಕ. ಎಣ್ಣೆ ಬಿಸಿ ಆಗೈತಿ. 1 ಸ್ಪೂನಷ್ಟ ಸಾಸ್ವಿ, 1 ಸ್ಪೂನಷ್ಟ ಉದ್ದಿನಬ್ಯಾಳಿ, 1 ಸ್ಪೂನಷ್ಟ ಕಡ್ಲಿಬ್ಯಾಳಿ, ಒಂದು 10ರಿಂದ 15 ಗೋಡಂಬಿ, ಒಂದು 10ರಿಂದ 15 ದ್ರಾಕ್ಷಿ, ಒಣ ದ್ರಾಕ್ಷಿ, ಕರಿಬೇವನ್ನ ಹಾಕಿ ಒಣ ಮೆಣಸಿನ್ಕಾಯಿ ಒಂದು 2ರಿಂದ 3 ಒಣ ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ನಿ, ಅವನು ಹಾಕೊಳಕತ್ತೇನಿ. ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋನು. ನೋಡ್ರಿ, ಇದೆಲ್ಲ ಭಾಳ ಹೊತ್ತು ಸಾಕು ಹೋಗ್ಬೇಡ್ರಿ. ಎಣ್ಣೆ ಒಳಗೆ ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬಂದ್ರೆ ಸಾಕ. ದ್ರಾಕ್ಷಿ ಉಬ್ಬುತ್ತ ನೋಡ್ರಿ, ಇಷ್ಟು ಉಬ್ಬಿದ್ರೆ ಸಾಕ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತೀನಿ. ಇದೊಂದು ಸ್ವಲ್ಪ ಲೈಟಾಗಿ ತಣ್ಣಗಾಗ್ಲಿ. ನೋಡ್ರಿ, ಈಗ ಒಗ್ಗರ್ಣೆ ತಣ್ಣಗಾಗೈತಿ. ಈಗ ಇನ್ನೇನಿಲ್ಲ, ಈ ರೆಡಿಯಾಗಿರ್ತಕ್ಕಂಥ curd rice ಒಳಗೆ ಈ ಒಗ್ಗರ್ಣಿನ ಸುರುವುಣು. ಸುರುವಿ ನೆಕ್ಸ್ಟ್ ಈಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ನೋಡ್ಬೋದು ನೀವು ಈ curd rice ಯಾವ ರೀತಿ ಕಲರ್ಫುಲ್ ಆಗಿ ಕಾಣಕತ್ತೈತೆ ಅಂತ ಹೇಳಿ. ಫೈನಲಿ 5 ಮಿನಿಟ್ಸ್ ಒಳಗೆ ನಮ್ಮ curd rice ಅಂತೂ ರೆಡಿ ಆಗೈತಿ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ. ಫೈನಲಿ ನಾ ಸರ್ವ್ ಮಾಡ್ಕೋತಾ ಮಾಡ್ಕೋತಾನ ನೀವು ಸಿನಿಮೆಟಿಕ್ ವಿಡಿಯೋನ ನೋಡೇ ಬಿಟ್ರಿ. ಬರೀಗ ಟೇಸ್ಟ್ ಮಾಡೋಣಂತ. ಟೇಸ್ಟ್ ಹೆಂಗಾಗೈತಿ ಹೇಳ್ತೇನೆ. ನೋಡಾಕಂತ್ರು ಫುಲ್ ಕಲರ್ಫುಲ್ ಅಂದ್ರೆ ಕಲರ್ಫುಲ್ ಆಗಿ ಕಾಣಕತೈತಿ. ನೋಡ್ಬೋದು ನೀವು ಎಷ್ಟು ಚಂದ ಡೆಕೋರೇಟ್ ಮಾಡ್ಯಾನ ಇದನ್ನ. ಇದನ್ನ ನೋಡಾಕತ್ರನ ಬಾಯಾಗ ನೀರು ಬರಾತೈತಿ. ನಿಮ್ಗೆ ಹೆಂಗೆ ಅನ್ಸಾತೈತಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ನೀವು ಬರ್ರಿ, ಬಾಯಾಗ ನೀರು ಬರಾತೈತಿ ಹಿಂದಿಂತ.
ಊರ್ತೈತ್ ಮತ್ತೆ ಅದಕ್ಕೆ ಸೆಲ್ಫಿ ಮೋಡಿಗೆ ಹಾಕೀನಿ ಕ್ಯಾಮ್ರಾ. ಮತ್ತು ನಾವು ತಿನ್ಬೇಕಾಗ್ತೇನೆ ಇಲ್ರಿ. ಸ್ವರ್ಗಕ್ಕ ಇದ
ಮೂರಾಗ
ಸ್ವರ್ಗ. ಮೂರ್ಗೇನಲ್ಲ, ಇದ ಸ್ವರ್ಗ ನೋಡ್ರಿ. ಗಿಚ್ಚು ಗಿಲಿಗಿಲಿ ಮಾಡಿ ಸ್ವತಃ.
ಮಸ್ತ್ ಆಗೈತಿ. ಅದ್ರೊಳಗೆ ಡ್ರೈ ಫ್ರೂಟ್ಸನ್ನ ಎಣ್ಣೆ ಒಳಗೆ ಫ್ರೈ ಮಾಡಿ ಹಾಕ್ಯಾವಲ್ಲ, ಅದ್ರ ಟೇಸ್ಟ್ ಸ್ವೀಟ್ನೆಸ್ ಬರಾತೈತಿ. ಮತ್ತು ಒಣ ಮೆಣಸಿನ್ಕಾಯಿನ ಒಗ್ಗರಣೆ ಒಳಗೆ ಹಾಕ್ಯಾವಲ್ಲ, ಅದ್ರದ್ದು ಲೈಟಾಗಿ ಸ್ವಲ್ಪ ಸ್ಪೈಸಿನೆಸ್ ಎಲ್ಲೋ ಒಂದು ಮೂಲ್ಯಾಗ ಬರಾತೈತಿ. ಮತ್ತು ಕಡ್ಲಿ ಬೇಳೆ ಉದ್ದಿನ ಬೇಳೆದ ಕಟುಮ್ ಕುಟುಮ್ ಅಂತ ಬರಾತೈತಿ. ಸೊ ಓವರ್ ಆಲ್ ಹೇಳ್ಬೇಕಂದ್ರೆ ಇದ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಕರ್ಡ್ ರೈಸನ್ನು ಮಾಡಿದ್ವಿ. ಬಿಸಿಲೊಳಗೆ ನೀವು ತಂಪು ತಂಪಾಗಿ ಕರ್ಡ್ ರೈಸನ್ನು ಮಾಡ್ಕೊಂಡು ಮನೆ ಒಳಗೆ ತಿನ್ರಿ. ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗುನಂತ.
Until then, have a good day. Love you all. Bye, take care.